Hello everyone, welcome back to my YouTube channel. ನಾನು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನಾವು ನಾರ್ತ್ ಇಂಡಿಯಾಗೆ ಬಂದಿದ್ದು, ಹಾಗೆ ನಮ್ಮ ಒಂದು ಬಾಡಿಗೆ ಮನೆಯಲ್ಲಿ ಎಲ್ಲ ಸೆಟ್ ಮಾಡಬೇಕು ಅಂತ ಹೇಳಿ ನಾವು ಬಂದ ದಿನವೇ ತಿಂಡಿ ಎಲ್ಲ ತಿಂದ್ಕೊಂಡು ಹೊರಗಡೆ ಏನೇನು ಎಸೆನ್ಷಿಯಲ್ ಥಿಂಗ್ಸ್ ಬೇಕು ಅಂತ ಹೇಳಿಬಿಟ್ಟು ಒಂದು ಲಿಸ್ಟ್ ಮಾಡಿಕೊಂಡು ಮಾರ್ಕೆಟ್ಗೆ ಹೋದ್ವಿ. ಇಲ್ಲಿ ನಮಗೆ ಬೇಕಾಗಿರೋದು ಒಂದು, ಇಲ್ಲಿ ಸಿಗೋದೇ ಒಂದು. ಸೊ ಹಾಗಾಗಿ ತುಂಬ ಹೊತ್ತು ಅದು ಇದು ಅಂತ ಹುಡುಕಾಡಿದ್ದೆ ಆಯಿತು. ಇಲ್ಲಿ ದೀಪಾವಳಿ ಸೀಸನ್ ಇರೋದ್ರಿಂದ ತುಂಬ ಸ್ಟಾಲ್ಗಳನ್ನ ಹಾಕಿದ್ರು. ಹಾಗೆ ಮಾರ್ಕೆಟಲ್ಲಿ ತುಂಬ ಡಿಫ್ರೆಂಟಾಗಿರೋ ಅಂಥ ಐಟಮ್ಸ್ಗಳನ್ನ ಮಾರ್ತಾಯಿದ್ರು. ಈ ರೀತಿ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಒಂದು ಸ್ಟಾಲ್ಗಳಂತೂ ತುಂಬಾ ಇತ್ತು ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ತುಂಬಾ ಅಂಗಡಿಗಳನ್ನ ಹಾಕ್ಕೊಂಡಿದ್ರು. ಬಟ್ ನಮಗೆ ಬೇಕಾಗಿರೋದು ಯಾವುದು ಇಲ್ಲಿ ಒಂದೇ ಕಡೆ ಸಿಗ್ತಾನೇ ಇರಲಿಲ್ಲ. ನಾವು ತುಂಬ ತುಂಬ ಹುಡುಕಿ ಹುಡುಕಿ ನಮಗೆ ಬೇಕಾಗಿರೋವಂಥದ್ದೆಲ್ಲ ಹುಡುಕ್ತಾಯಿದ್ವಿ. ಇಲ್ಲಿ ದೇವರು ಕೂಡ ಒಂದು ಡಿಫ್ರೆಂಟಾಗಿ ಇತ್ತು. ನಾವು ದೇವ್ರ ಮನೆಗೆ ಅಂತ ಒಂದು ದೇವ್ರನ್ನ ಹುಡುಕ್ತಾಯಿದ್ವಿ. ಸೊ ಫೈನಲಿ ಒಂದು ದೇವರು ಸಿಕ್ತು, ಗಣೇಶ. ಹಾಗೆ ಮುಂದೆ ಹುಡ್ಕೊಂಡು ಬೆಡ್ಶೀಟ್ ಆಗಿರ್ಬೋದು, ಮತ್ತು ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸು, ತುಂಬ ಸಣ್ಣ ಪಿನ್ನಿಂದ ಹಿಡಿದು ಪ್ರತಿಯೊಂದು ಐಟಮ್ಸು ನಾವು ಪರ್ಚೇಸ್ ಮಾಡಿದ್ವಿ. ಹಾಗೆ ನಮ್ಮ ಗಣೇಶ ಕೂಡ ಇವಾಗ ನಮಗೆ ಸಿಕ್ಕಿದ್ರು, ನಮಗೆ ಬೇಕಾಗಿರೋ ಥರ. ಇಲ್ಲಿ ದೀಪಗಳು ಸ್ವಲ್ಪ ಡಿಫ್ರೆಂಟು, ಇದೇ ಥರ ದೀಪಗಳು ಸಿಗೋದು ಅಂತ ಹೇಳಿದ್ರು. ಸೊ ಇದನ್ನೇ ಪರ್ಚೇಸ್ ಮಾಡಿದ್ವಿ. ಇದಕ್ಕೂ ಸ್ವಲ್ಪ ಕಾಸ್ಟ್ಲಿನೇ ಆಯಿತು, ಯಾಕಂದರೆ ಇಲ್ಲಿ ಯಾರು ಸಿಂಗಲ್ ದೀಪನ ಯೂಸ್ ಮಾಡ್ತಾರಂತೆ, ನಾವು ಅದನ್ನು ಎರಡು ತೊಗೊಳ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಈ ಗಣೇಶನ ಮೇಲೆ ನಮ್ಮ ಮನೆಯಲ್ಲೇ ಇರ್ತಾರೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಾವು ಈ ಗಣೇಶನ ತೊಗೊಂಡು ಬಂದ್ವಿ. ಸೊ ಫಸ್ಟೇ ನಾವು ಪೂಜೆ ಎಲ್ಲ ಮಾಡಿ ಹಾಲೆಲ್ಲ ಉಗ್ಸೋಣ ಅಂತ ಹೇಳಿಬಿಟ್ಟು ಹಾಲಿಟ್ಟಿದ್ವಿ, ಎಲ್ಲ ಒಳ್ಳೆಯದಾಗಬೇಕು ಅಂತ ಹೇಳಿಬಿಟ್ಟು. ನಾವಿನ್ನೂ ಅಡುಗೆ ಏನೂ ಮಾಡಿರಲಿಲ್ಲ, ಆದರೆ ಅಡುಗೆಗೆ ಬೇಕಾಗಿರೋ ಒಂದಷ್ಟು ಥಿಂಗ್ಸ್ನ ತೊಗೊಂಡು ಬಂದ್ವಿ. ಹಾಗೆ ಮನೆಗೆ ಬೇಕಾಗಿರೋ ಥಿಂಗ್ಸ್ನ ಹುಡುಕಿ ಹುಡುಕಿ ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಸೊ ಹೊರಗಡೆನೇ ಊಟ ಮಾಡಿಕೊಂಡು ಇದೆಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಸಂಜೆ ಆಯಿತು. ಸೊ ಸಂಜೆ ಬಂದು ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಮೇಲೆ ಹಾಲು ಉಗ್ಸ್ತಾ ಇದ್ದೀವಿ ನೋಡಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ವಿಶ್ ಮಾಡಿ ನಮ್ಮ ವಿಡಿಯೋ ನೋಡಿಬಿಟ್ಟು. ಸೊ ನಾನು ಇವಾಗ ಅದಕ್ಕೆ ಅದೇ ಹಾಲಿಗೆ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ. ನಾನು ಒಬ್ಬಳೇ ತಿನ್ನಬೇಕು, ನಮ್ಮ ಹಸ್ಬೆಂಡು ಸ್ವೀಟ್ನ ತಿನ್ನೋದಿಲ್ಲ ಅಂದ್ಬಿಟ್ಟು ನಾನೇ ತಿಂದೆ. ಹಾಗೆ ನಮ್ಮ ಓನರ್ಗೆ ಸ್ವಲ್ಪ ಕೊಟ್ಟೆ. ಸೊ ನಮ್ಮ ಈ ಜರ್ನಿಯಲ್ಲಿ ಇನ್ನೂ ತುಂಬ ತುಂಬ ಏನೇನು ತೊಗೊಂಡ್ವಿ, ಹಾಗೆ ಆನ್ಲೈನಿಂದ ಏನೇನು ಆರ್ಡರ್ ಮಾಡಿದ್ವಿ, ಮನೆಗೆ ಬೇಕಾಗಿರುವಂಥ ಎಷ್ಟೊಂದು ಐಟಮ್ಸ್ನ ತೊಗೊಂಡ್ವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಂತೂ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ಎಲ್ಲನೂ ನೋಡಿ.
ನಾವು ಬಂದಿದ್ದು ಇಲ್ಲಿಗೆ ದೀಪಾವಳಿ ಸೀಸನ್ ಆಗಿದ್ದರಿಂದ ಇಲ್ಲಿ ಮನೆಗಳಿಗೆಲ್ಲ ಲೈಟಿಂಗ್ಸ್ ಬಿಟ್ಟಿದ್ರು. ಆಲ್ಮೋಸ್ಟ್ ಎಲ್ಲ ಮನೆಗಳಿಗೂ ಇದೇ ರೀತಿ ಲೈಟಿಂಗ್ಸ್ ಎಲ್ಲ ಬಿಡ್ತಾರೆ. ಇಲ್ಲಿ ಲಕ್ಷ್ಮೀ ಪೂಜೆ ಅಂತ ಮಾಡ್ತಾರೆ, ಅದನ್ನೇ ಇಲ್ಲಿ ದೀಪಾವಳಿ ಅಂತ ಸೆಲೆಬ್ರೇಟ್ ಮಾಡೋದು. ನಮ್ಮ ಕಡೆ ಬಲಿಪಾಡ್ಯಮಿ ದಿನ ಏನು ಸೆಲೆಬ್ರೇಟ್ ಮಾಡ್ತೀವಿ, ಇವರು ಅದನ್ನು ಲಕ್ಷ್ಮೀ ಪೂಜೆ ದಿನ ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನನ್ನ ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank.